ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾನು ಇವತ್ತು ನೋಡಿ ಟೂ ಗ್ರಾಮ್ ಗೋಲ್ಡಲ್ಲಿರುವಂಥ ಒಂದು ನೆಕ್ಲೆಸ್ ಅಂತ ತೋರಿಸ್ತಾ ಇದ್ದೆ ನೋಡಿ. ಏನು ಸಖತ್ತಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಕೂಡ ನೋಡಿ ಫ್ರೆಂಡ್ಸ್. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ನೋಡಿ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ನಿಮಗೆ, ಫೈವ್ ಹಂಡ್ರೆಡ್ ರುಪೀಸ್ ಸಿಗ್ತಾ ಇದೆ, ವಿತ್ ಇಯರಿಂಗ್ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್. ಕೆಳಗಡೆ ಇರುವಂಥ ಒಂದು ಡ್ರಾಪ್ ನೋಡಿ, ಪೆಂಡೆಂಟ್ ಅಂತಲೇ ಹೇಳ್ತಾ ಇದ್ದೀನಿ. ಸ್ಟೋನಲ್ಲಿ ಪೂರ್ತಿ ಕಂಪ್ಲೀಟಾಗಿ ಮುಳುಗಿಬಿಟ್ಟಿದೆ ನೋಡಿ. ಸೇಮ್ ಇಯರಿಂಗ್ಸ್ ಕೂಡ ಅದೇ ಕೊಟ್ಟಿದ್ದಾರೆ ನೋಡಿ. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ ನೋಡಿ ಫ್ರೆಂಡ್ಸ್, ಥ್ರೆಡ್ ಟೈಪ್ ಇಲ್ಲ ನೋಡಿ. ಇಯರಿಂಗ್ಸ್ ಎಷ್ಟು ಮುದ್ದಾಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ ಕೂಡ ನೋಡಿ. ಇದು ಬಂದ್ಬಿಟ್ಟು ಟೂ ಇಯರ್ಸ್ ವಾರಂಟಿ ಕೂಡ ಇದೆ ನೋಡಿ ಫ್ರೆಂಡ್ಸ್. ಹಿಂದ್ಗಡೆ ಡೆಸಲ್ ಕೂಡ ಕೊಟ್ಟಿದ್ದೀವಿ ನೋಡಿ, ನೀವು ರಿಮೂವಬಲ್ ಮಾಡಿಕೊಂಡು ಚೈನ್ ಕೂಡ ಹಾಕೋಬೋದು ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ ಕೂಡ. ಕೆಳಗಡೆ ಇರುವಂಥ ಎಲ್ಲ ವೈಟ್ ಸ್ಟೋನು, ಸೆಂಟ್ರಲ್ಲಿ ನೋಡಿ ಆಕಾಶನಲ್ಲಿ ಸ್ಟೋನ್ ಹಾಕಿದ್ದಾರೆ, ತುಂಬ ಮುದ್ದಾಗಿ ಅಂದರೆ ತುಂಬ ಸಖತ್ತಾಗಿ ಕೂಡ ಕಾಣ್ತಾ ಇದೆ ನೋಡಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೇವೆ ನೋಡಿ, ನೀವು ಕಾಲ್ ಮಾಡಿ ಆನ್ಲೈನಲ್ಲಿ ಆರ್ಡರ್ ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ಟೂ ಗ್ರಾಮ್ ಗೋಲ್ಡಲ್ಲಿರುವಂಥ ಇಯರಿಂಗ್ಸ್ ತೋರಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಒಂಥರ ಯೂನಿಕ್ ಡಿಸೈನ್ ಅಂತಲೇ ಹೇಳ್ತಾ ಇದ್ದೀನಿ ನೋಡಿ ನಾನು. ತುಂಬ ಸಖತ್ತಾಗಿದೆ ಕೂಡ ನೋಡಿ. ಇಯರಿಂಗ್ಸಿಗೆ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ ನೋಡಿ. ಪಿಂಕ್ ಕಲರ್ ಸ್ಟೋನ್ ಹಾಕಿರೋದ್ರಿಂದ ಹೊಳಿತಾ ಇದೆ ನೋಡಿ, ಲಕ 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 ಅಂತ ಇದೆ ನೋಡಿ. ಸರೌಂಡಿಂಗ್ ಎಲ್ಲ ವೈಟ್ ಸ್ಟೋನ್ ಹಾಕಿದ್ದಾರೆ, ಮೇಲ್ಗಡೆ ಬಂದ್ಬಿಟ್ಟು ಏನು ಮಾಡಿದ್ದಾರೆ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ತುಂಬ ಸಖತ್ತಾಗಿ ಕೂಡ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ಇದು ನಿಮಗೆ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ನೋಡಿ. ಅಮೌಂಟ್ ಬಂದ್ಬಿಟ್ಟು ಟೂ ಫಿಫ್ಟಿ ರುಪೀಸ್ ಸಿಗ್ತಾ ಇದೆ ನಿಮಗೆ. ಇದಕ್ಕೆ ಸೋಪ್ ವಾಟ್ರ್ ಮತ್ತು ಪರ್ಫ್ಯೂಮ್ ಯೂಸ್ ಮಾಡಿಲ್ಲ ಅಂದರೆ ನೀವು ಎಷ್ಟು ವರ್ಷ ಕೂಡ ಯೂಸ್ ಮಾಡ್ಕೋಬೋದು. ಇದಕ್ಕೆ ಟೂ ಇಯರ್ಸ್ ವಾರಂಟಿ ಕೂಡ ಇದೆ ನೋಡಿ ಫ್ರೆಂಡ್ಸ್. ಯಾವುದೇ ಥರದಿಂದ ಬ್ರೇಕ್ ಕೂಡ ಆಗೋದಿಲ್ಲ ನೋಡಿ. ಸ್ಕ್ರೀನ್ ಮೇಲೆ ನಿಮಗೆ ನಂಬರ್ ಕೂಡ ಕೊಟ್ಟಿದ್ದೇವೆ, ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡ್ಕೋಬಹುದು. ಕೆಳಗಡೆ ಸೆಂಟ್ರಲ್ಲಿರುವಂಥ ಲೈನ್ ಲೈನ್ ಡಿಸೈನ್ಸ್ ಅಂತೂ ತುಂಬ ಸಖತ್ತಾಗಿ ಕೂಡ ಕಾಣ್ತಾ ಇದೆ ನೋಡಿ. ಎಷ್ಟು ಮುದ್ದಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮೇಲ್ಗಡೆ ಒಂಥರ ಸ್ಕ್ವೇರ್ ಟೈಪಲ್ಲಿ ಡಿಸೈನ್ ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ ಎಲೆ ಶೇಪಲ್ಲಿ ಡಿಸೈನ್ ಕೂಡ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ನಿಮಗೆ ಒನ್ ಗ್ರಾಮ್ ಗೋಲ್ಡಲ್ಲಿರುವಂಥ ಬ್ಯಾಂಗಲ್ ತೋರಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಏನು ಸಖತ್ತಾಗಿದೆ ಅಲ್ವಾ, ತುಂಬ ಮುದ್ದಾಗಿದೆ ಅಂತಲೇ ಹೇಳ್ತಾ ಇದೆ ನೋಡಿ. ಅದೆಲ್ಲ ನೋಡಿ ಪ್ಯಾಕಿಂಗ್ ನೋಡಿ, ಇದರಲ್ಲಿ ನೋಡಿ ಕೆಂಪು ಹವಳದು ಕೂಡ ಇದೆ, ಆಮೇಲೆ ಗ್ರೀನ್ ಇದೆ ನೋಡಿ, ಆಮೇಲೆ ಗ್ರೀನ್ ಮತ್ತು ವೈಟ್ ಕೂಡ ಇದೆ, ಕೆಂಪು ಮತ್ತು ವೈಟ್ ಕೂಡ ಇದೆ, ಬ್ಲ್ಯಾಕ್ ಮತ್ತು ಗೋಲ್ಡ್ ಪಾಲಿಶ್ ಹಾಕಿರುವಂಥದ್ದು ಅದು ಕೂಡ ಇದೆ ನೋಡಿ. ನಿಮಗೆ ಯೂನಿಕ್ ಕಲರ್ ಕೂಡ ಇದೆ, ಆಮೇಲೆ ಡಿಫ್ರೆಂಟ್ ಕಲರ್ ಕೂಡ ಇದೆ ನೋಡಿ, ಆಮೇಲೆ ಮಲ್ಟಿ ಕಲರ್ ಕೂಡ ಇದೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ ಕೂಡ ನೋಡಿ, ಎಷ್ಟು ಚಂದ ಕಾಣ್ತಾ ಇದೆ ನೋಡಿ, ತುಂಬ ಮುದ್ದಾಗಿ ಕಾಣ್ತಾ ಇದೆ ಅಲ್ವಾ. ಇದಕ್ಕೆ ಒನ್ ಫೇರ್ ಬಂದ್ಬಿಟ್ಟು ತ್ರೀ ಫಿಫ್ಟಿಗೆ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇದೆ ನೋಡಿ. ತುಂಬ ಚೆನ್ನಾಗಿದೆ. ಯಾವುದೇ ಥರದಿಂದ ಬಟ್ಟೆಗೆ ಸಿಗೋದು ಮತ್ತು ಬ್ರೇಕ್ ಆಗೋದು ಯಾವುದು ಕೂಡ ಆಗೋದಿಲ್ಲ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಒನ್ ಪೇರಿಗೆ ಬಂದ್ಬಿಟ್ಟು ನೋಡಿ ಫ್ರೆಂಡ್ಸ್ ತ್ರೀ ಫಿಫ್ಟಿ ಸಿಗುತ್ತೆ ನೋಡಿ. ನಿಮಗೆ ಮಲ್ಟಿ ಕಲರಲ್ಲಿ ಸಿಗುತ್ತೆ, ಯೂನಿಕ್ ಕಲರಲ್ಲಿ ಸಿಗುತ್ತೆ. ನಮ್ಗೆ ಒಂದೇ ಕಲರ್ ಬೇಕಂದರೆ ಆ ಕಲರಲ್ಲಿ ಕೂಡ ಸಿಗುತ್ತೆ, ಇಲ್ಲ ನಮಗೆ ಎರಡು ಕಲರ್ ಬೇಕಂದರೆ ಎರಡು ಕಲರ್ ಸಿಗುತ್ತೆ, ತ್ರೀ ಕಲರ್ ಬೇಕಂದರೆ ತ್ರೀ ಕಲರ್ ಸಿಗುತ್ತೆ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ನಿಮ್ಗೆ ಒನ್ ಗ್ರಾಮ್ ಗೋಲ್ಡಲ್ಲಿ ನಾನು ಮಾಂಗಲ್ ಚೈನನ್ನು ತೋರಿಸ್ತಾ ಇದ್ದೇನೆ ನೋಡಿ. ಏನು ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್, ತುಂಬ ಮುದ್ದಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ.
ಇದು ನೋಡಿ ತ್ರೀ ಮಾಂಗಲ್ಯ ಸೂತ್ರ ಇದ್ದಾವೆ ನೋಡಿ. ಆ ಕಡೆ ಈ ಕಡೆ ಏನು ಮಾಡಿದ್ದಾರೆ, ಕರಿಮಣಿನ ಹಾಕಿರೋದ್ರಿಂದ ಆ ಕಡೆ ಈ ಕಡೆ ಮತ್ತೆ ಒಂದು ಕೆಂಪು ಹವಳ ಹಾಕಿದ್ದಾರೆ. ತುಂಬ ಲುಕ್ ಕೂಡ ಕಾಣ್ತಾ ಇದೆ ನೋಡಿ. ಇದು ರಿಮೂವಬಲ್ ಚೈನ್ ಇದೆ ನೋಡಿ ಫ್ರೆಂಡ್ಸ್. ನಿಮಗೆ ಸಿಂಗಲ್ ತಾಳಿಗೆ ಹಾಕೋಬೇಕಾದ್ರೆ ಸಿಂಗಲ್ ತಾಳಿಗೂ ಹಾಕೋಬೋದು, ಇಲ್ಲ ಡಬಲ್ ಚೈನ್ ಹಾಕೋತೀನಿ ಅಂದರೆ ಡಬಲ್ ಚೈನಿಗೆ ಹಾಕೋಬೋದು, ಶಾರ್ಟ್ ಚೈನಿಗೆ ಹಾಕೋತೀನಿ ಅಂದರೆ ನೀವು ಶಾರ್ಟ್ಗೆ ಹಾಕೋಬೋದು. ತ್ರೀ ಇನ್ ಒನ್ ಅಂತಲ್ಲ ಆ ಟೈಪ್ ಇದೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ ಕೂಡ. ಟೂ ಇಯರ್ಸ್ ವಾರಂಟಿ ಕೂಡ ಇದೆ ನೋಡಿ ಫ್ರೆಂಡ್ಸ್. ಎಷ್ಟು ಸ್ಮೂತಾಗಿದೆ ನೋಡಿ ಚೈನು, ಯಾವುದೇ ಥರದಿಂದ ಬ್ರೇಕ್ ಆಗಲ್ಲ ನೋಡಿ. ತುಂಬ ಸಖತ್ತಾಗಿದೆ ಕೂಡ. ಟೂ ಇಯರ್ಸ್ ವಾರಂಟಿ ಕೂಡ ಇದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಜಸ್ಟ್ ನಿಮಗೆ ನೈನ್ ಫಿಫ್ಟಿ ರುಪೀಸ್ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್, ಒನ್ ಗ್ರಾಮ್ ಗೋಲ್ಡಲ್ಲಿ. ತುಂಬ ಚೆನ್ನಾಗಿದೆ ನೋಡಿ. ಈ ಕಡೆ ಇಟ್ಟರೆ ಏನು ಮಾಡಿದ್ದಾರೆ, ಕರಿಮಣಿನ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ, ಎಲ್ಲ ಪ್ಯಾಕ್ಡ್ ಆಗಿಬಿಟ್ಟಿದೆ. ತುಂಬ ಸಖತ್ತಾಗಿದೆ ಕೂಡ ನೋಡಿ ಫ್ರೆಂಡ್ಸ್, ತುಂಬ ಮುದ್ದಾಗಿದೆ ಕೂಡ. ಇದು ಬಂದ್ಬಿಟ್ಟು ತರ್ಟಿ ಇಂಚಸ್ ಇದೆ ನೋಡಿ ಫ್ರೆಂಡ್ಸ್. ಚೈನ್ ಬಂದ್ಬಿಟ್ಟು ಸ್ಕ್ರೀನ್ ನಂಬರ್ ಕೂಡ ಕೊಟ್ಟಿದ್ದೀವಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ಪಂಚಲೋಹದಲ್ಲಿರುವಂತಹ ಇಯರಿಂಗ್ಸ್ ತೋರಿಸ್ತಾ ಇದೆ ನೋಡಿ. ಎಷ್ಟು ಸಖತ್ತಾಗಿದಾವಲ್ವಾ. ಒನ್ ಫೇರಿಗೆ ಒನ್ ಸಿಕ್ಸ್ಟಿ ರುಪೀಸ್ ನೋಡಿ ಫ್ರೆಂಡ್ಸ್, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ತುಂಬ ಚೆನ್ನಾಗಿದೆ ಪಂಚಲೋಹದ್ದು. ನೀವು ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ ಯೂಸ್ ಮಾಡಿಲ್ಲ ಅಂದರೆ ಎಷ್ಟು ವರ್ಷ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು ನೋಡಿ. ಎಷ್ಟು ಸ್ಮಾಲ್ದಾಗಿ ಹಿಂದೆ ಥ್ರೆಡ್ ಕೂಡ ಕೊಟ್ಟಿದ್ದಾರೆ ನೋಡಿ. ಚಿಕ್ಕ ಮಕ್ಕಳು ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ರೆಗ್ಯುಲರಾಗಿ ಕೂಡ ನೀವು ಡೈಲಿ ಮನೆಯಲ್ಲಿ ಕೂಡ ಹಾಕೋಬೋದು. ಔಟ್ಸೈಡ್ ಹೋಗ್ಬೇಕಾದ್ರೆ ಚಿಕ್ಕ ಮಕ್ಕಳಿಗೆಲ್ಲ ಹಾಕ್ಕೊಂಡು ಹೋಗ್ಬೋದು. ತುಂಬ ಮುದ್ದಾಗಿ ಕೂಡ ಕಾಣ್ತದೆ ನೋಡಿ ಫ್ರೆಂಡ್ಸ್. ಇದು ಸೋಪ್ ವಾಟರ್ ಪರ್ಫ್ಯೂಮ್ ಯೂಸ್ ಇಲ್ಲ ಅಂದರೆ ಎಷ್ಟು ವರ್ಷ ಕೂಡ ನೀವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಕೂಡ, ಯಾಕಂದರೆ ಪಂಚಲೋಹದ್ದು ನೋಡಿ. ನಿಮ್ಗೆ ಇದರಲ್ಲಿ ಕಲರ್ ಕೂಡ ಇದಾವೆ, ಬ್ಲ್ಯಾಕ್ ಇದೆ, ಗ್ರೀನ್ ಇದೆ, ಆಮೇಲೆ ರೆಡ್ ಕೂಡ ಇದೆ, ವೈಟ್ ಕೂಡ ಇದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಕೂಡ. ಇದೆಲ್ಲ ಪ್ಯಾಕ್ಡ್ ಆಗಿದೆ ನೋಡಿ, ಯಾವುದೇ ಥರದಿಂದ ಹೊರಗಡೆ ಬರೋದಿಲ್ಲ ನೋಡಿ. ಅದು ಸ್ಟೋನ್ ಬಂದ್ಬಿಟ್ಟು ಫುಲ್ ಪ್ಯಾಕಪ್ ಇದೆ ನೋಡಿ. ಎಷ್ಟು ಸಖತ್ತಾಗಿದೆಲ್ಲ, ಮಿರ ಮಿರ ಅಂತ ಹೊಳಿತಾ ಇದೆ ನೋಡಿ. ಪ್ಯಾಕ್ಡ್ ಆಗಿದೆ ಪೂರ್ತಿ ರೌಂಡ್ ಶೇಪಲ್ಲಿ. ಇದರಲ್ಲಿ ನಿಮಗೆ ಸ್ಕ್ವೇರ್ ಟೈಪಲ್ಲಿ ಕೂಡ ಇದೆ ನೋಡಿ ಫ್ರೆಂಡ್ಸ್. ಸ್ಕ್ರೀನಲ್ಲಿ ನಂಬರ್ ಕೂಡ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಕೂಡ ಮಾಡಿ.